ಈ ವಿಡಿಯೋದಲ್ಲಿ ನಾವು ಮಾಮೂಲ್ ಸಿಸ್ಟಮ್ ಹೇಗೆ ಟ್ರಕ್ ಓನರ್, ಶಿಪ್ಪರ್ಸ್ ಮತ್ತೆ ಟ್ರಾನ್ಸ್ಪೋರ್ಟಿಗೆ ಎಫೆಕ್ಟ್ ಮಾಡುತ್ತೆ ಮತ್ತೆ ಅದನ್ನ ಹೇಗೆ ಬ್ರೇಕ್ ಡೌನ್ ಮಾಡೋದು ಅಂತ ನೋಡೋಣ. LOGIX by F R I T ನಿಮಗೆ ಸುಸ್ವಾಗತ. ಲೋಡ್ ಏರ್ಸೋಕೆ ಮಾಮೂಲ್, ಲೋಡ್ ಇಳ್ಸೋಕೆ ಮಾಮೂಲ್, ಹಾಲ್ಟ್ ಆದ್ರೆ ಮಾಮೂಲ್, ಹೋದ್ರೆ ಹೋಗ್ಲಿ ಅಂತ ಟೀ ಮಾಮೂಲ್. ನಿಮ್ಮ ಪೇಮೆಂಟ್ ಸ್ವಲ್ಪ ಫಾಸ್ಟ್ ಆಗ್ಬೇಕಂದ್ರೆ ಅದಕ್ಕೂ ಮಾಮೂಲ್. ಈಗ ಹೊಸದಾಗಿ ಫೀಲ್ಡ್ ಅಲ್ಲಿ ಬಂದಿರೋರು ಅವರು ನಿಜವಾಗ್ಲೂ ಅನ್ಕೋತಾರೆ, ಈ ತರ ಒಬ್ಬೊಬ್ರಿಗೂ ನೂರು ನೂರೈವತ್ತು ಅಂತ ಮಾಮೂಲ್ ಕೊಡ್ತಿದ್ರೆ ಕೈಯಲ್ಲಿರೋ ಕಾಸೆಲ್ಲ ಖಾಲಿ ಆಗುತ್ತಂತ. ಈಗ ಮಾಮೂಲ್ ಅಂದ್ರೆ ಏನು? ಅದು ಕಮಿಷನ್ ತರ ಹಣನೇ, ಆದ್ರೆ ಅದು ಅನ್ಅಫಿಷಿಯಲ್. ಈಗ ನಾವು ಹೋಟ್ಲಿಗೆ ಹೋಗಿ ಊಟ ಮಾಡ್ತೀವಿ, ಅಲ್ಲಿ ಸರ್ವರ್ಸ್ ಅವರು ಚೆನ್ನಾಗಿ ಸರ್ವ್ ಮಾಡ್ತಾರೆ ಅಂದ್ರೆ ನಾವು ಲಾಸ್ಟ್ ಅಲ್ಲಿ ಅವ್ರಿಗೆ ಟಿಪ್ಸ್ ಕೊಟ್ಟು ಬರ್ತೀವಿ. ಅದೇ ಆ ಸರ್ವರು ಮೂವತ್ ರೂಪಾಯಿ ಕೊಟ್ರೆ ಮಾತ್ರ ನಿಮ್ ಟೇಬಲ್ಗೆ ಫಸ್ಟ್ ಬರುತ್ತಂತ ಹೇಳಿದ್ರೆ ಅದೇ ಮಾಮೂಲು. ಈಗ ಈ ಲಾಜಿಸ್ಟಿಕ್ ಅಲ್ಲಿ ಏನೇನ್ ಮಾಮೂಲ್ ತಗೋತಾರೆ? ಲೋಡ್ ಏರ್ಸೋಕೆ ಮಾಮೂಲ್, ಲೋಡ್ ಇಳ್ಸೋಕೆ ಮಾಮೂಲ್, ಏರಿಯಾ ಮಾಮೂಲ್, ಟೀ ಮಾಮೂಲ್ ಅಂತ ಸಬ್ ಸೆಪರೇಟ್ ಆಗಿ ಮಾಮೂಲ್ ಇಸ್ಕೋತಾರೆ. ಈಗ ಟ್ರಾನ್ಸ್ಪೋರ್ಟರ್ಸ್ಗೆ ಮತ್ತೆ ಲಾರಿ ಡ್ರೈವರ್ಸ್ಗೆ ಫೋನ್ ಮಾಡಿ ಲೋಡ್ ಇದೆಯಾ ಅಂತ ಕೇಳ್ತಾರೆ ಅಂತ ಅನ್ಕೊಳ್ಳೋಣ. ಹಲೋ, ನನ್ನ ಹತ್ರ ಒಂದ್ ಲೋಡ್ ಇದೆ, ಸಾವಿರ ರೂಪಾಯಿ ಕೊಡು, ನಾನು ಅದನ್ನ ನಿನ್ಗೆ ಮಾಡಿಸ್ಕೊಡ್ತೀನಿ. ಎಲ್ಲಾ ಪ್ರೋಸೆಸ್ ಮಾಡಕ್ ಕೂಡ ಮಾಮೂಲ್ ಕೇಳ್ತಾರೆ. ಈಗ ಪಿ ಒ ಡಿ ಸಬ್ಮಿಟ್ ಮಾಡಿದ್ರೇನೆ ಬ್ಯಾಲೆನ್ಸ್ ಪೇಮೆಂಟ್ ಬರುತ್ತೆ. So P O D centers ಅಲ್ಲಿ ಆಲ್ರೆಡಿ ಎಷ್ಟೊಂದು ಪಿ ಒ ಡಿಸ್ ಬಂದಿರುತ್ತೆ. ಸೊ ಆ ಪೇಮೆಂಟ್ ಪ್ರೋಸೆಸ್ ಅನ್ನು ಸ್ವಲ್ಪ ಜಾಸ್ತಿ ಬೇಗ ಮಾಡ್ಕೊಡಿ ಅಂತ ಕೇಳಿದ್ರೆ ಅದಕ್ಕೂ ಒಂದ್ ಮಾಮೂಲ್ ಕೇಳ್ತಾರೆ. ಕಾಸೇ ಕಾಸ್ ಕೊಟ್ಟು ತಗೊಳ್ಳೋ ಊರ್ ಸರ್ ಇದು. ಲೋಡ್ ಏರ್ಸೋಕೆ ಇಳ್ಸೋಕೆ ಅಂತ ಬರ್ತಾರಲ್ಲ ವರ್ಕರ್ಸ್, ಅವ್ರಿಗೆ ಸಪರೇಟ್ ಆಗಿ ಪೇ ಮಾಡ್ತಾರೆ. ಬಟ್ ಆದ್ರೂ ಕಸ್ಟಮರ್ ನಮ್ಮ ಹತ್ರನೇ ಟೀ ಮಾಮೂಲ್ ಅಂತ ಇಸ್ಕೋತಾರೆ. ಐವತ್ತು ರೂಪಾಯಿಂದ ಸ್ಟಾರ್ಟ್ ಆಗಿ ಎರಡ್ ಸಾವಿರ ರೂಪಾಯಿವರೆಗೆ ಮಾಮೂಲು ಅಂತ ಒಂದು ಟ್ರಿಪ್ಗೆ ಹೋಗುತ್ತೆ. ಮುಂಚೆ ಎಲ್ಲ ಟ್ರಕ್ ಓನರ್ಸ್ ಬ್ರೋಕರ್ ಹತ್ರ ಲೋಡ್ಗಾಗಿ ಪೇ ಮಾಡ್ತಿದ್ರು. ಈಗ ಅಗ್ರಿಗೇಟರ್ಸ್ ಆ ಬರ್ಡನ್ ಎಲ್ಲ ಅವ್ರ ಮೇಲೆ ತಗೊಂಡು ಟ್ರಕ್ ಓನರ್ಸ್ಗೆ ಸ್ವಲ್ಪ ರಿಲೀಫ್ ಮಾಡ್ಕೊಡ್ತಿದ್ದಾರೆ. ಅದ್ರ ಮಧ್ಯದಲ್ಲಿ ಟ್ರಾನ್ಸ್ಪೋರ್ಟರ್ಸ್ ಮಾತ್ರ ಆ ಮಾಮೂಲ್ನ ಎಂಜಾಯ್ ಆಗಿ ಈಸ್ಕೊಂಡು ಮತ್ತೆ ಅಫಿಷಿಯಲ್ ಡಾಕ್ಯುಮೆಂಟ್ ಅಲ್ಲಿ ಅದನ್ನು ರೆಕಾರ್ಡ್ ಮಾಡದೆ ಆ ಸರ್ವಿಸ್ ಅನ್ನು ಕಂಟಿನ್ಯೂ ಮಾಡ್ತಿದ್ದಾರೆ. ಈಗ ನಮ್ಮ ಮಾಮೂಲು ಒಂದು ಟ್ರಿಪ್ ಅಲ್ಲಿ ಹೇಗೆ ಕ್ಯಾಲ್ಕುಲೇಟ್ ಮಾಡೋದು ಅಂತ ನೋಡೋಣ. ಈಗ ಒಂದು ಲೋಡಿನ ಹಣ ಒಂದು ಲಕ್ಷ. ಲೋಡ್ ಕೊಟ್ಟವರು ಸಪ್ಲೈಯರ್ ಹೇಳೋ ಮುಂಚೆನೆ ಸಾವಿರ ರೂಪಾಯಿ ಮಾಮೂಲ್ ತಗೋತಾರೆ. ಈಗ ಸಪ್ಲೈಯರ್ಗೆ ಹೇಳ್ಬೇಕಾದ್ರೆ ನೈಂಟಿ ನೈನ್ ತೌಸಂಡ್ ಅಂತ ಹೇಳ್ತಾರೆ. ಈಗ ಲೋಡ್ ಕನೆಕ್ಟ್ ಮಾಡಿದವ್ರಿಗೆ ಸಪ್ಲೈಯರ್ಸ್ ನೈಂಟಿ ನೈನ್ ತೌಸಂಡ್ ಕೊಟ್ಬಿಡ್ತಾರೆ. ಸಪ್ಲೈಯರ್ಸ್ ಕೂಡ ಅಡ್ವಾನ್ಸ್ ಹಣ ಟ್ರಕ್ ಓನರ್ಸ್ಗೆ ಕೊಟ್ಬಿಡ್ತಾರೆ. Next unloading charges two thousand five hundred ಆಗುತ್ತೆ ಅಂತ ಅಂದಾಜು. ಅದ್ರಲ್ಲಿ ಕಸ್ಟಮರ್ ಟೀ ಮಾಮೂಲು ಅಂತ ಐನೂರು ಇಸ್ಕೋತಾರೆ. ಪಿ ಒ ಡಿ ಅಲ್ಲಿ ಮೆನ್ಷನ್ ಮಾಡಿದ್ರೆ ಸಪ್ಲೈಯರ್ಸ್ ಬಂದು ಅವ್ರ ಟ್ರಕ್ ಓನರ್ಸ್ಗೆ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಕೊಟ್ಬಿಡ್ತಾರೆ. ಇದಕ್ಕೆ ಹೇಳೋದು ಸಪ್ಲೈಯರ್ಸ್ ಈ ಚೈನ್ ಅಲ್ಲಿ ಜಾಸ್ತಿ ಸಫರ್ ಆಗ್ತಿದ್ದಾರೆ ಅಂತ. ಬಟ್ ಈಗ ಡಿಜಿಟಲ್ ಪ್ಲಾಟ್ಫಾರ್ಮ್ ಬಂದಿರೋದ್ರಿಂದ ಪೇಮೆಂಟ್ ಎಲ್ಲ ಟ್ರಾನ್ಸ್ಪರೆಂಟ್ ಆಗಿರೋದ್ರಿಂದ ಮಾಮೂಲ್ ಕಮ್ಮಿ ಆಗ್ತಿದೆ. ಯಾಕಂದ್ರೆ ಎಲ್ಲರೂ ಆಪ್ ಅಲ್ಲೇ ನೋಡ್ಕೋತಾರೆ, ಅದರಿಂದ ಸುಮ್ನೆ ಆಗಿದ್ದಾರೆ. ಹೇಗೋ ಒಂದ್ ದಾರಿ ಕಂಡಿಡ್ದಾಯ್ತು, ಬಟ್ ಈಸ್ಕೊಳ್ಳೋರು ಈಸ್ಕೊತಾನೆ ಇರ್ತಾರೆ. ಎಫ್ ಆರ್ ಏಟ್ ಶಿಪ್ಪರ್ಸ್ಗೂ ಟ್ರಕ್ ಓನರ್ಸ್ಗೂ ಮಧ್ಯದಲ್ಲಿ ಟ್ರಾನ್ಸ್ಪರೆಂಟ್ ಆಗಿರ್ಬೇಕು ಅಂತ ಕೆಲಸ ಮಾಡ್ತಿದೆ. ಆದ್ರೆ ಈ ಚೇಂಜಸ್ ನ ಎಲ್ಲಾರು ಸೇರಿ ಈ ಮಾಮೂಲನ್ನು ನಿಲ್ಸಿದ್ರೆ ಮಾತ್ರ ಆಗುತ್ತೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ ನಲ್ಲಿ ಹೇಳಿ. ಧನ್ಯವಾದಗಳು.